ಸ್ನೇಹಿತರೆ, ನಾಳೆ ಒಟ್ಟಿನಲ್ಲಿ ಸ್ನೇಹಿತರಲ್ಲಿ ಎಲ್ರಿಗೂ ಹಣ ಜಮಾ. ಇಲ್ಲಿ ಒಟ್ಟಿನಲ್ಲಿ ನಾಳೆ ಇಲ್ಲಿ ಮೇ 17ನೇ ತಾರೀಕಿನಂದು ಎಷ್ಟು ಜಿಲ್ಲೆಗಳಿಗೆ ಹಣ ಬರುತ್ತೆ? ಇಲ್ಲಿ ನಾನು ಆಲ್ಮೋಸ್ಟ್ ಇಲ್ಲಿ 27 ಜಿಲ್ಲೆಗಳಿಗೆ ಹಣ ಬರುತ್ತೆ. ನಾನು ನಿಮಗೆ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ, ಯಾಕೆ ಹಣ ಕೆಲವರಿಗೆ ಬರ್ತಾ ಇಲ್ಲ, ಏನು ಕತೆ, ಅದ್ರ ಬಗ್ಗೆ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ ಸ್ನೇಹಿತರೆ ಶುರು ಮಾಡಿ ಇವತ್ತೊಂದು ವಿಡಿಯೋನ. ಟೋಟಲಾಗಿ ಇಲ್ಲಿ ಆಲ್ಮೋಸ್ಟ್ ಏನು 27 ಜಿಲ್ಲೆಗಳಿಗೆ ಹಣ ಬರ್ತಾ ಇದೆ, ಅದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ ಸ್ನೇಹಿತರೆ ಶುರು ಮಾಡೋ ಸ್ನೇಹಿತರೆ ಇವತ್ತಿನ ಒಂದು ಫಸ್ಟ್ ಆಫ್ ಆಲ್ ವಿಡಿಯೋವನ್ನು ಸ್ನೇಹಿತರೆ ಅಂತ ಹೇಳ್ತಾ ಲೈಕ್ ಮಾಡ್ಕೊಳ್ಳಿ ಸ್ನೇಹಿತರೆ, ಶೇರ್ ಮಾಡ್ಕೊಳ್ಳಿ ಆ್ಯಂಡ್ ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ. ತುಂಬ ಅಂದರೆ ತುಂಬ ಜನ ಇಲ್ಲಿ ಕನ್ಫ್ಯೂಸ್ ಮಾಡ್ಕೊಂಡ್ಬಿಟ್ಟಿದ್ದೀರಾ, ಹಣ ನಾಳೆಗೆ ಬರುತ್ತೆ, ನಾಡ್ದಿಗೆ ಬರುತ್ತೆ, ಇವತ್ತೇ ಬರುತ್ತೆ, ಇನ್ನೊಂದು ಹೊತ್ತಿಗೆ ಬರುತ್ತೆ. ನೋ, ಇಲ್ಲಿ ಟ್ವಿಸ್ಟ್ ಇದೆ, ಟ್ವಿಸ್ಟನ್ನು ನೀವು ನೋಡಲೇಬೇಕಾಗ್ತದೆ. ಆ್ಯಂಡ್ ಇಲ್ಲಿ ಟ್ವಿಸ್ಟ್ ಆದರೂ ಏನು, ಆ ಒಂದು ಟ್ವಿಸ್ಟನ್ನು ಹೇಗೆ ಟರ್ನ್ ಮಾಡುವಂಥದ್ದು ಆ್ಯಂಡ್ ಆ ಒಂದು ಟ್ವಿಸ್ಟನ್ನು ಹೇಗೆ ಸರಿ ಮಾಡುವಂಥದ್ದು ಡೆಫಿನೆಟಾಗಿ ನೀವು ಅಲ್ಲಿ ನೋಡ್ಕೊಳ್ಬೇಕಾಗ್ತದೆ. And first of all and ಇಲ್ಲಿ ನೀವು ಏನು ಮಾಡಬೇಕು ಅದ್ರ ಬಗ್ಗೆ ಫಸ್ಟ್ ಆಫ್ ಆಲ್ ಇದನ್ನು ತಿಳ್ಕೊಳ್ಬೇಕಾಗ್ತದೆ. ಇದು ಮೇಯ್ನಾಗಿ ಎಲ್ರಿಗೂ ಗೊತ್ತಿರುವಂಥ ವಿಚಾರ, ನಾನು ಎಲ್ರಿಗೂ ಹೇಳ್ತಾ ಇದ್ದೀನಿ, ಇಲ್ಲಿ ಎಲ್ರಿಗೂ ಗೊತ್ತಿರುವಂಥ ವಿಚಾರ. ಮೇಯ್ನಾಗಿ ಎಲ್ಲರೂ ಕೂಡ eKYC ಮಾಡಬೇಕು, ಎಲ್ರಿಗೂ ಗೊತ್ತಿರುವಂಥ ವಿಚಾರ. ಕೆಲವರಿಗೆ ಹೇಳಿದರೆ ಅವ್ರು ಅರ್ಥ ಮಾಡ್ಕೊಳ್ಳಲ್ಲ. ನಾನು ಆಲ್ಮೋಸ್ಟ್ 90% ಜನರಿಗೆ ಹೇಳಿದ್ದೇನೆ, ಆಲ್ಮೋಸ್ಟ್ eKYC ಮಾಡ್ಕೊಳ್ಳಿ, ಅಯ್ಯೋ eKYC ಮಾಡ್ಕೊಳ್ಳಿ. ಏನು eKYC ಮಾಡ್ಕೊಳ್ಳಿ ಅಂತಂದರೆ ಕೆಲವ್ರು ಕೇಳೋದೇ ಇಲ್ಲ. eKYC ಎಲ್ಲರೂ ಕೂಡ ಕಂಪಲ್ಸರಿ. ನಾನು ಪ್ರತಿ ಬಾರಿ ಹೇಳ್ತಾ ಇರ್ತೀನಿ, eKYC ಮಾಡ್ಕೊಳ್ಳಿ. ನೀವು eKYC ಮಾಡೇ ಇಲ್ಲ ಅಂದರೆ, ಮಾಡೇ ಇಲ್ಲ ಅಂತಂದರೆ ನಿಮಗೆ ಒಂದಿಷ್ಟು ಪ್ರಾಬ್ಲಮ್ ಆಗ್ತದೆ ಅಂತ ನಾನು ಪ್ರತಿ ಬಾರಿ ಹೇಳ್ತೀನಿ. ಆ್ಯಂಡ್ ಇಲ್ಲಿ ನಾನು ಕೆಲವರಿಗೆ ಆಲ್ಮೋಸ್ಟ್ ಇಲ್ಲಿ NCPI mapping ಮಾಡ್ಕೊಳ್ಳಿ ಅಂತಲೂ ಹೇಳಿದ್ದೇನೆ. ನೀವು NCPI ಮ್ಯಾಪಿಂಗನ್ನು ಮಾಡ್ಕೊಳ್ಳಿ, eKYC ಇದನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಡೆಫಿನೆಟಾಗಿ ನಿಮಗೆ ಹಣ ಬರುವಂಥದ್ದು ಏನು ದೊಡ್ಡ ವಿಚಾರ ಅಲ್ಲ. ಆ್ಯಂಡ್ ಇಲ್ಲಿ ನಾನು ಎಲ್ರಿಗೂ ಹೇಳ್ತಾ ಇರುವಂಥದ್ದು eKYC ಮಾಡ್ಕೊಳ್ಳಿ, ಎಲ್ರಿಗೂ ಹಣ ಬರಲಿ ಅಂತ ಹೇಳ್ತಾ ಸ್ನೇಹಿತರೆ. ಪ್ರತಿಯೊಬ್ಬರಿಗೂ ಕೂಡ ನಾನು ಇಲ್ಲಿ ಹೇಳ್ತಾ ಇರುವಂಥದ್ದು 90% ಜನರಿಗೆ ನಾನು ಹೇಳಲಿಕ್ಕೆ ಇಲ್ಲಿ ಬಯಸುವಂಥದ್ದು ಎಲ್ರಿಗೂ ಹಣ ಬರಲಿ. ಆ್ಯಂಡ್ ಇಲ್ಲಿ ಹಣವನ್ನು ಹೇಗೆ ಇಲ್ಲಿ ಯಾವಾಗ ತಗೊಳ್ಬೇಕು, ಇದು ವೆರಿ ವೆರಿ ಇಂಪಾರ್ಟೆಂಟ್. ನಾನು ಪ್ರತಿಯೊಬ್ಬರಿಗೂ ನಾನು ಹೇಳ್ತಾ ಇರ್ತೇನೆ. ಮೇಯ್ನಾಗಿ ಹಣವನ್ನು ಹೇಗೆ ತಗೊಳ್ಳುವಂಥದ್ದು, ಫಸ್ಟ್ ಆಫ್ ಆಲ್ ನೀವು UPI ಅಪ್ಲಿಕೇಶನನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ಫಸ್ಟ್ ಆಫ್ ಆಲ್ ಹೇಳ್ತಾ ಇದ್ದೀನಿ, ಇದು ಖಂಡಿತವಾಗ್ಲೂ ಡೆಫಿನೆಟಾಗಿ ನಿಮ್ಗೆ ವರ್ಕ್ ಆಗುತ್ತೆ. ಒಂದು UPI application ಇರುತ್ತೆ, ಅದರ ಹೆಸರು ಬೇಡ, ಆಲ್ಮೋಸ್ಟ್ ಏನು ನಿಮ್ಗೆ ಗೊತ್ತಿದೆ, ಗೂಗಲ್ ಪೇ ಅಥವಾ ಏನೋ ಒಂದಿಷ್ಟು ಅಪ್ಲಿಕೇಶನ್ಗಳಿರ್ತವೆ. ಅದನ್ನು ದಯವಿಟ್ಟು ಡೌನ್ಲೋಡ್ ಮಾಡ್ಕೊಳ್ಳಿ ಆ್ಯಂಡ್ ಅದರಲ್ಲಿ ಚೆಕ್ ಮಾಡಿ ನಿಮ್ಮ ಒಂದು bank balance. It's a safe. ಆ ಒಂದು ಮುಖಾಂತರ ನಿಮ್ಮ ಒಂದು ಹಣವನ್ನು ಪಡ್ಕೊಳ್ಬೋದು. ನೀವು ಪ್ರತಿ ಸಾರಿ ನಾನು ಹೇಳ್ತಾ ಇರ್ತೀನಿ, ಆ ಒಂದು ಸೇಫ್ ವೇಯಲ್ಲಿ ನೀವು ಹೋಗಬೇಕಾಗ್ತದೆ. ನೀವು ಪ್ರತಿ ಬಾರಿ ನಾನು ಹೇಳಲಿಕ್ಕೆ ಹೋಗ್ತಾ ಇರ್ತೀನಿ, ಕೆಲವರು ಅರ್ಥ ಮಾಡ್ಕೊಳ್ಳಲ್ಲ. ಸೇಫ್ ವೇಯನ್ನಲ್ಲೇ ನೀವು ಹೋಗಬೇಕಾಗ್ತದೆ. ಆ್ಯಂಡ್ ಇಲ್ಲಿ ತುಂಬ ಅಂದರೆ ತುಂಬ ಜನ ಇಲ್ಲಿ ಕೇಳ್ತಿರುವಂಥದ್ದು ಇಷ್ಟೇ, ಹೇಗೆ ಸರ್ ನಮ್ಗೆ ಅರ್ಥ ಆಗ್ತಾ ಇಲ್ಲ, ಇಲ್ಲಿ ನಮಗಿಲ್ಲಿ ಹೇಗಂತ ಹೇಳಲಿಕ್ಕೆ ಆಗ್ತಾ ಇಲ್ಲ, ಇಲ್ಲಿ ನಮ್ಗೆ ಅರ್ಥನೇ ಆಗ್ತಾ ಇಲ್ಲ, ಇಲ್ಲಿ ಏನು ಮಾಡಬೇಕಂತ ನಮ್ಗೆ ಗೊತ್ತಾಗ್ತಾ ಇಲ್ಲ. ಇಲ್ಲಿ ಫಸ್ಟ್ ಆಫ್ ಆಲ್ ನಾವು ಏನು ಮಾಡ್ಬೇಕು ಹೇಳಿ ಸರ್ ಅಂತ ಇಲ್ಲಿ ಕೇಳ್ಬೋದು. ಡೆಫಿನೆಟಾಗಿ ನಾನು ಹೇಳಿದ್ನಲ್ಲ, ನೀವು UPI ಅಪ್ಲಿಕೇಶನ್ನ ಡೌನ್ಲೋಡ್ ಮಾಡ್ಕೊಳ್ಳಿ ಆ್ಯಂಡ್ ಅದರಲ್ಲಿ ಚೆಕ್ ಮಾಡ್ಕೊಳ್ಳಿ, ನಿಮ್ಮ ಒಂದು ಹಣ ಜಮೆ ಆಗುತ್ತಾ ಆಗೋದಿಲ್ವ ಅಥವಾ ಹಣ ಬಂದಿದೆಯೇ ಇಲ್ಲವೋ ಅಂತ ಫಸ್ಟ್ ಆಫ್ ಆಲ್ ಚೆಕ್ ಮಾಡ್ಕೊಳ್ಳಿ. It's a very very ಮೇಯ್ನಾಗಿ ಒಂದು ಪಾರ್ಟ್ ಅಂತಲೇ ಹೇಳ್ಬೋದು. ಆ್ಯಂಡ್ ಇದಾದ ಮೇಲೆ ನಿಮ್ಮೊಂದು phone number, it's a very very important. And ಇಲ್ಲಿ ನಿಮ್ಮೊಂದು ಫೋನ್ ನಂಬರ್ ಬಗ್ಗೆ ಇಲ್ಲಿ ತುಂಬ ಅಂದರೆ ತುಂಬ ಜನ ಕೇಳಿದ್ರಿ, ಸರ್ ಏನು ಮಾಡುವಂಥದ್ದು ಸರ್, ನಮ್ಮದು ಫೋನ್ ನಂಬರ್ ಹೇಗೆ ಅದನ್ನ ಹೇಗೆ ಮಾಡುವಂಥದ್ದು ಅಂತ ಇಲ್ಲಿ ಆಲ್ಮೋಸ್ಟ್ 90% ಜನ ಕೇಳಿದ್ರಿ. ಆ್ಯಂಡ್ ಡೆಫಿನೆಟ್ಲಿ ನಿಮ್ಮೊಂದು ಫೋನ್ ನಂಬರನ್ನು ನೀವು ಕರೆಕ್ಟಾಗಿ ಚೆಕ್ ಮಾಡ್ಕೊಳ್ಳಿ. ಆ್ಯಂಡ್ ನಿಮ್ಮೊಂದು ಫೋನ್ ನಂಬರನ್ನು ನೀವು ಹೇಗೆ ಕರೆಕ್ಟಾಗಿ ಚೆಕ್ ಮಾಡ್ಕೊಳ್ಳುವಂಥದ್ದು ಆ್ಯಂಡ್ ಅದನ್ನು ಕರೆಕ್ಟಾಗಿ ಮಾಡ್ಕೊಳ್ಳುವಂಥದ್ದಪ್ಪ ಅಂತಂದರೆ, ನಿಮ್ಮೊಂದು ಫೋನ್ ನಂಬರನ್ನು ನೀವೆಲ್ಲರೂ ಕೂಡ ಫಸ್ಟ್ ಆಫ್ ಆಲ್ ಸರಿ ಮಾಡಬೇಕಾಗ್ತದೆ. ನಿಮ್ಮೊಂದು ಫೋನ್ ನಂಬರನ್ನ ಸರಿ ಮಾಡ್ಕೊಳ್ಬೇಕಾಗ್ತದೆ. ಕೆಲವರಿಗೆ ನಾನು ಹೇಳಿದರೆ ಅರ್ಥ ಆಗಲ್ಲ. ನಿಮ್ಮೊಂದು ಫೋನ್ ನಂಬರನ್ನು ನೀವು, ಕೆಲವರ ಫೋನ್ ನಂಬರ್ ಅಂತೂ ಡೆಫಿನೇಟಾಗಿ ಸರಿ ಇಲ್ಲ. ಸರಿ ಇಲ್ಲ ಅಂತಂದರೆ ಆ ರೀತಿ ಅಲ್ಲ, ಕರೆಕ್ಟಾಗೇ ಇದೆ, ಆದರೆ ಒಂದಿಷ್ಟು ಪ್ರಾಬ್ಲಮ್ ಆಗಿದೆ ಆ ಫೋನ್ ನಂಬರಲ್ಲಿ. ಅದಕ್ಕೆ ನಾನು ಹೇಳ್ತಾ ಇರುವಂಥದ್ದು ಸರಿ ಮಾಡ್ಕೊಳ್ಳಿ. ಆ್ಯಂಡ್ ನಾನು ಪ್ರತಿ ಬಾರಿ ಹೇಳ್ತೀನಿ, ಆಲ್ಮೋಸ್ಟ್ 90% ಜನ ಇಲ್ಲಿ ನನಗೆ ಕಮೆಂಟ್ ಮಾಡ್ತೀರಾ, ಏನು ಸರ್ ಇದು ನಮ್ಗೆ ಈ ರೀತಿ ಆದರೆ ಭಾರಿ ಕಷ್ಟ ಆಗುತ್ತೆ, ನಮ್ಗೆ ಹಣ ಬರ್ಬೇಕು ಸರ್ ಅಂತ ಇಲ್ಲಿ ಹೇಳ್ತಾ ಇರ್ತೀರ. ಡೆಫಿನೆಟಾಗಿ ನಾನು ಅದನ್ನೇ ಹೇಳ್ತಾ ಇರುವಂಥದ್ದು, ನಿಮ್ಗೆಲ್ರಿಗೂ ಹಣ ಬೇಕು, ನೀವೆಲ್ಲರೂ ಕೂಡ ಹಣವನ್ನು ಪಡ್ಕೊಳ್ಬೇಕು ಅಂತ ಇದ್ದರೆ ಡೆಫಿನೆಟಾಗಿ ಎಲ್ಲರೂ ಕೂಡ ಇಲ್ಲಿ ನಾನು ಹೇಳುವಂಥ ಒಂದಿಷ್ಟು ಸ್ಟೆಪ್ಸನ್ನು ಫಾಲೋ ಮಾಡಿ. ಆ್ಯಂಡ್ ಈ KYC NCPI mapping ನಾನು ಹೇಳಿದ್ದೀನಿ, ಅದನ್ನು ಮಾಡ್ಕೊಳ್ಳಿ ಎಲ್ಲರೂ ಕೂಡ. ಏನಿಲ್ಲಿ ಗೃಹಲಕ್ಷ್ಮಿ ಫಲಾನುಭವಿಗಳು ಏನಿದ್ದೀರಾ, ನೀವು ಯಾರೆಲ್ಲ ಎಷ್ಟು ಜನ ಇಷ್ಟು ದಿನ ಕಾಯ್ತಾ ಇದ್ದೀರಾ, ಹಣ ಬರುತ್ತೆ ಹಣ ಬರುತ್ತೆ ಹಣ ಬರುತ್ತೆ, ನಾಳೆ ಬರುತ್ತೆ ಇವತ್ತು ಬರುತ್ತೆ ಅಂತ ನೀವು ಎಷ್ಟು ಜನ ಕಾಯ್ತಾ ಇದ್ದೀರಾ, ಅವರೆಲ್ರಿಗೂ ನಾನು ಹೇಳ್ತಾ ಇರುವಂಥದ್ದು, ಎಲ್ರಿಗೂ ಒಂದೇ, ಎಲ್ರಿಗೂ ಹೇಳುವಂಥದ್ದು ನಾನು, ಒಳ್ಳೇದಾಗಲಿ, ಹಣ ಬರಲಿ, ಎಲ್ರಿಗೂ ಒಳ್ಳೇದಾಗಲಿ ಸ್ನೇಹಿತರೆ. ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸ್ನೇಹಿತರೆ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಎಲ್ರಿಗೂ ಟಾಟಾ ಬಾಯ್. ಸಿಗೋಣ ಸ್ನೇಹಿತರೆ ನೆಕ್ಸ್ಟ್ ವಿಡಿಯೋದಲ್ಲಿ.